ಈ ಸೌಜನ್ಯನ ಕೇಸ್ನ ಯಾಕೆ ಯಾರು ಮಾತಾಡ್ತಿಲ್ಲ ಅಂತ ಅನಿಸುತ್ತೆ?
ಅಲ್ಲಿ ಮೇಲಿಂದ ದುಡ್ಡು ಬರ್ತಿದೆಯಲ್ಲ ಸರ್, ಇವಾಗ ಧರ್ಮಸ್ಥಳದಿಂದ ಅವರು ದುಡ್ಡು ಚಲ್ತಿರ್ತಾರೆ, ಅದಕ್ಕೇ ಅವ್ರು ಬರ್ತಾ ಇಲ್ಲ ಅನಿಸುತ್ತೆ. ಆದ್ರೂ ಇನ್ನೂ ಡೌಟಲ್ಲಿದೆ, ಏನಕ್ಕೆ ಯಾರು ಮಾತಾಡ್ತಾ ಇಲ್ಲ. ಧರ್ಮಸ್ಥಳದವರಲ್ಲ ಅಂದ್ರೂ ಅವ್ರು ಸೈಲೆಂಟ್ ಆಗಿದ್ರು, ಇಲ್ಲೆಲ್ಲ ಏನಕ್ಕೆ ಸೈಲೆಂಟ್ ಆಗಿದ್ದಾರೆ ಗೊತ್ತಿಲ್ಲ.
ಈ ಅತ್ಯಾಚಾರ ಕೇಸ್ಗೆ ಪ್ರಭಾವಿ ವ್ಯಕ್ತಿಗಳೇನಾದ್ರೂ ಕೈವಾಡ ಇದೆಯಾ ಅಂತ ಅನ್ಸುತ್ತೆ?
ಎಸ್ ಸರ್, ಅವ್ರ ಕೈವಾಡ ಇರೋದಕ್ಕೇನೆ ಯಾರು ಮಾತಾಡ್ತಾ ಇಲ್ಲ. ಇವಾಗ ಯಾರು ದುಡ್ಡು ಕೊಟ್ಟಿದ್ದಾರೆ ಅದಕ್ಕೆ ಮಾತಾಡ್ತಾ ಇಲ್ಲ. ಯಾರ್ಯಾರು ದುಡ್ಡು ಕೊಟ್ಟವ್ರೆ ದುಡ್ಡು ತಿಂತಾರೆ, ಈಗ ನಡೀತಾ ಇರೋದೇ ಹಿಂಗೆ, ದುಡ್ಡು ಕೊಡ್ತಾರೆ ತಿಂತಾರೆ, ಅವ್ರ ಮನೆ ನೋಡ್ಕೋತಾರೆ, ಚೆನ್ನಾಗಿರ್ತಾರೆ, ಅವ್ರ ಹೆಣ್ಮಕ್ಳು ಸೇಫ್ಟಿ ನೋಡ್ಕೋತಾರೆ, ಬಾಡಿ ಗಾರ್ಡ್ಸ್ ಇರ್ತಾರೆ, ಇಟ್ಕೋತಾರೆ, ಚೆನ್ನಾಗಿ ನೋಡ್ಕೋತಾರೆ. ನಾವೆಲ್ಲ ಏನು ಮಾಡಬೇಕು? ನಾವು ಓದಬಾರ್ದು, ನಾವು ನಾವು ಏನು ಹೆಣ್ಮಕ್ಳಲ್ವಾ, ನಾರ್ಮಲ್, ನಾವು ನಾವು ನಮ್ಗೇನಾದರೂ ಪರವಾಗಿಲ್ಲ, ಅವ್ರಿಗೇನು ಅನ್ನೋ ಥರ ದುಡ್ಡು ಕೊಡ್ತಾರೆ, ಎಲ್ಲ ದೇವರು ಅನ್ಕೊಬಿಟ್ಟವ್ರೆ. ಆ ಹೆಗ್ಡೆನಾಗಲಿ ಎಲ್ಲರನ್ನೂ ಆಗಲಿ ದೇವರು ಅನ್ಕೊಬಿಟ್ಟು ಅವ್ರನ್ನೇ ದೇವರು ಅಂತ ಪೂಜೆ ಮಾಡ್ತಾರೆ. ಆ ಥರ ಆಗ್ತೈತೆ. ಎಷ್ಟು ಹಿಂಸೆ ಕೊಟ್ಟು ಅವಳಿಗೆ ಅಷ್ಟು ಸಾಯಿಸಿದ್ದಾರೆ. ಅವಳು ಏನೇನೋ ಇತ್ತಲ್ಲ, ಅವಳ ಬಾಡಿ ಪಾರ್ಟ್ಸ್ ಎಲ್ಲ ಹೆಂಗಾಗಿತ್ತು ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ ಸರ್. ಅದು ಅವ್ರ ಹೆಣ್ಮಕ್ಳು ಅನ್ಕೊಬೇಕು, ಅವ್ರ ಮನೆ ಹೆಣ್ಮಕ್ಳು ಅನ್ನೋ ಥರ ಯೋಚನೆ ಮಾಡಬೇಕು ಸರ್. ಎಲ್ಲ ಹೆಣ್ಮಕ್ಳು ಒಂದೇ ಅಲ್ವಾ? ನಾವೀಗ ಕಾಲೇಜ್ಗೆ ಹೋಗ್ಬೇಕು, ಎಲ್ಲ ಯಾವ ಸೇಫ್ಟಿ ಬೇಕು ನಮಗೂ.